ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳ ಅಣುಕು ಪರೀಕ್ಷೆ ಯಶಸ್ವಿ. ಪ್ರಸಕ್ತ ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳು ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿರುವ ವಾರ್ಷಿಕ ಪರೀಕ್ಷೆಯನ್ನು ಭಯಮುಕ್ತರಾಗಿ ಆತ್ಮವಿಶ್ವಾಸದಿಂದ ಯಾವುದೇ ಗೊಂದಲವಿಲ್ಲದೆ ಎದುರಿಸುವ ನಿಟ್ಟಿನಲ್ಲಿ ಕುಷ್ಟಗಿ ತಾಲೂಕಿನಾದ್ಯಂತ ಒಟ್ಟು ಹದಿನೈದು ಪರೀಕ್ಷಾ ಕೇಂದ್ರಗಳಲ್ಲಿ ಶಿಕ್ಷಣ ಇಲಾಖೆಯಿಂದ ಬುಧವಾರ ಪ್ರಾಯೋಗಿಕ ಅಣುಕು ಪರೀಕ್ಷೆ ಯಶಸ್ವಿಯಾಗಿ ನಡೆಯಿತು. ಈ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬಳೆ ಅವರು, ತಾಲೂಕಿನ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಹಾಗೂ ವಸತಿಯುತ ಪ್ರೌಢಶಾಲೆಗಳಿಂದ ಎರಡು ಸಾವಿರದ ಇಪ್ಪತ್ತೈದರ ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಬರೆಯಲು ನೋಂದಣಿಯಾದ ನಾಲ್ಕು ಸಾವಿರದ ಮುನ್ನೂರ ಅರವತ್ತು ಮಕ್ಕಳ ಪೈಕಿ ನಾಲ್ಕು ಸಾವಿರದ ಎರಡುನೂರ ಒಂದು ಮಕ್ಕಳು ಅಣುಕು ಪರೀಕ್ಷೆಯಲ್ಲಿ ಹಾಜರಾಗಿದ್ದರು. ನೂರ ಐವತ್ತೊಂಬತ್ತು ಮಕ್ಕಳು ಮಾತ್ರ ಗೈರಾಗಿದ್ದರು. ಬಹುತೇಕ ಮಕ್ಕಳು ಆತ್ಮವಿಶ್ವಾಸದಿಂದ ಪರೀಕ್ಷೆಗೆ ಹಾಜರಾಗಿರುವುದು ಇದರಿಂದ ತಿಳಿಯುತ್ತದೆ ಎಂದರು. ಈ ಮೊದಲೇ ಆಯಾ ಶಾಲಾ ಮಕ್ಕಳಿಗೆ ಹಂಚಿಕೆಯಾದ ಪರೀಕ್ಷಾ ಕೇಂದ್ರಗಳಿಗೆ ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ಕೂಡಿಸುವುದು, ಜೊತೆಗೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಉತ್ತರ ಪತ್ರಿಕೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿನ ಪರೀಕ್ಷಾ ಅಧೀಕ್ಷಕರಿಗೆ ಕೊಡಲು ತಿಳಿಸಲಾಗಿತ್ತು. ಜೊತೆಗೆ ಮಕ್ಕಳಿಗೆ ಬಿಸಿಯೂಟದ ವ್ಯವಸ್ಥೆ ಸಹ ಮಾಡಲಾಗಿತ್ತು. ಆಯಾ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಮಕ್ಕಳು ಅತ್ಯಂತ ಯಶಸ್ವಿಯಾಗಿ ಯಾವುದೇ ಭಯ, ಆತಂಕ, ಗೊಂದಲವಿಲ್ಲದೆ ಈ ಅಣುಕು ಪರೀಕ್ಷೆ ಬರೆಯುತ್ತಿರುವುದು ಕಂಡುಬಂತು ಎಂದು ತಿಳಿಸಿದ ಬಿಇಒ ಸುರೇಂದ್ರ ಕಾಂಬ್ಳೆ ಅವರು, ಮಕ್ಕಳು ಅಣುಕು ಪರೀಕ್ಷೆ ಬರೆದ ಪರೀಕ್ಷಾ ಕೇಂದ್ರಗಳಲ್ಲಿನ ಅದೇ ಆಸನದಲ್ಲಿ ರೂಲ್ ಸಂಖ್ಯೆಯಲ್ಲಿಯೇ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿರುವ ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಬರೆಯಲಿದ್ದಾರೆ. ಮಕ್ಕಳು ರೂಲ್ ನಂಬರ್ ಹುಡುಕುವ ಅಗತ್ಯ ಇರುವುದಿಲ್ಲ ಎಂದು ಹೇಳಿದರು.
ಜರುಗಿಸಿದ್ದೀವಿ. ಇದರ ಉದ್ದೇಶ ಏನಂದರೆ, ಬಹುತೇಕ ಮಕ್ಕಳು ವೆಬ್ ಕಾಸ್ಟ್ ಅಡಿಯಲ್ಲಿ ಪರೀಕ್ಷೆಗಳನ್ನು ತೆಗೆದುಕೊಂಡಿರು ತೆಗೆದುಕೊಂಡಿರುವುದಿಲ್ಲ. ಅವರಿಗೆ ನಾಳೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಬಗ್ಗೆ ಭಯ ನಿವಾರಣೆ ಮತ್ತು ಮಕ್ಕಳಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಮತ್ತು ಪರೀಕ್ಷಾ ವ್ಯವಸ್ಥೆ ಪದ್ಧತಿಯ ಬಗ್ಗೆ ಅವರಿಗೆ ಅರಿವು ಮೂಡಿಸಲಿಕ್ಕೆ, ಅವರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ, ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬೆಳೆಸಲಿಕ್ಕೆ ಇವತ್ತು ನಾವು ಅಣುಕು ಪರೀಕ್ಷೆ ಮಾಡಿದ್ದೀವಿ. ಬಹುತೇಕ ನಮ್ಮ ತಾಲೂಕಿನಲ್ಲಿರುವ ಹದಿನೈದು ಪರೀಕ್ಷಾ ಕೇಂದ್ರಗಳಲ್ಲಿ ಆ, ಮುಖ್ಯ ಅಧೀಕ್ಷಕರು ಮತ್ತು ಟ್ಯಾಂಕ್ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ಸಿಬ್ಬಂದಿಯವರು ಉತ್ತಮವಾದಂಥ ಸಹಕಾರ ನೀಡಿದರು. ಆ, ನಮ್ಮ ನಿರೀಕ್ಷೆ ಮೀರಿ ಇವತ್ತು ನಡೆದಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪೂರ್ವಭಾವಿಯಾಗಿ ನಡೆಸಿದಂಥ ಪ್ರಾಯೋಗಿಕ ಅಣುಕು ಪರೀಕ್ಷೆ ಅತ್ಯಂತ ಯಶಸ್ವಿಯಾಗಿದೆ. ಕಾರಣ ಏನಂದರೆ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನೋಂದಣಿಯಾದಂಥ ನಾಲ್ಕು ಸಾವಿರದ ಮುನ್ನೂರ ಅರವತ್ತು ಮಕ್ಕಳಲ್ಲಿ ನಾಲ್ಕು ಸಾವಿರದ ಎರಡುನೂರ ಒಂದು ಮಕ್ಕಳು ಪ್ರೆಸೆಂಟ್ ಅದಾರೆ. ಓನ್ಲಿ ಒಂದೂರ ಐವತ್ತೊಂಬತ್ತು ಮಕ್ಕಳು ಮಾತ್ರ ಅಬ್ಸೆಂಟ್ ಅದಾರೆ. ಇದನ್ನ ಅರ್ಥ ಏನಂದರೆ, ಬಹುತೇಕ ಎಲ್ಲ ಮಕ್ಕಳು ಪರೀಕ್ಷೆಗೆ ಸಿದ್ಧರಾಗಿದ್ದಾರೆ. ಅವರಲ್ಲಿ ಇನ್ನೂ ಹೆಚ್ಚಿನ ಉತ್ಸಾಹ, ಆತ್ಮವಿಶ್ವಾಸ ಮೂಡಿದೆ. ಆ ನಿಟ್ಟಿನಲ್ಲಿ ಈ ಪರೀಕ್ಷೆ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ನಿರೀಕ್ಷೆ ಮೀರಿ ಯಶಸ್ವಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಕಾರ್ಯಕ ಕಾರಣೀಕರ್ತರಾದಂಥ ಎಲ್ಲ ನಮ್ಮ ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕ ಬಳಗಕ್ಕೂ, ನಮ್ಮ ಕಾರ್ಯಾಲಯದ ಎಲ್ಲ ಉಸ್ತುವಾರಿ ಅಧಿಕಾರಿಗಳಿಗೂ ಮತ್ತು ಮಕ್ಕಳಿಗೂ ಆ, ವೈಯಕ್ತಿಕವಾಗಿ ಮತ್ತು ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ತಾವರಗೇರಾ ಪಟ್ಟಣದ ಎಸ್ಎಸ್ವಿ ಪರೀಕ್ಷಾ ಕೇಂದ್ರದಲ್ಲಿ ಎಸ್ಎಸ್ಎಲ್ಸಿ ಕನ್ನಡ ವಿಷಯದ ಅಣುಕು ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ಅನಿತಾ ಕಾಡರ್.
ತಾವು ಯಾವ ಶಾಲೆಯಿಂದ ಬಂದಿದ್ದೀರಿ?
ಸರ್ಕಾರಿ ಪ್ರೌಢಶಾಲೆ ಹಿರೇಬುನಾಳ್.
ಆ, ಈಗ ನಮ್ಮ ತಾಲೂಕು ಆಡಳಿತ ಮತ್ತು ಆ, ನಮ್ಮ ಕ್ಷೇತ್ರ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಕುಷ್ಟಗಿಯವರು ಪ್ರಥಮ ಬಾರಿಗೆ ಅಣುಕು ಪರೀಕ್ಷೆನ ಈ ಸಾರಿ ಹಮ್ಮಿಕೊಂಡಿದ್ದಾರೆ. ಸೊ ನಿಮಗೆ ಹೇಗೆ ಅನಿಸ್ತು ಅಣು ಅಣುಕು ಪರೀಕ್ಷೆ?
ಅಣುಕು ಪರೀಕ್ಷೆಯ ಬಗ್ಗೆ ಹೇಳಬೇಕಾದರೆ, ಈ ಅಣುಕು ಪರೀಕ್ಷೆ ನನಗೆ ತುಮ್ ನನಗೆ ಬ ಎಕ್ಸಾಮ್ ಬರೆಯಲು ತುಂಬ ಕಷ್ಟವೆನಿಸಿದಾಗ ಈ ಅಣುಕು ಪರೀಕ್ಷೆಯನ್ನು ನಡೆಸಿ ಈ ಅಣುಕು ಪರೀಕ್ಷೆ ಒಂದನ್ನು ನಡೆಸಿದ್ದರಿಂದ ನನಗೆ ಎಕ್ಸಾಮ್ ಭಯ ಹೋಗಿದೆ ಮತ್ತು ಎಕ್ಸಾಮು ಎಕ್ಸಾಮ್ನಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬರುವುದಿಲ್ಲ ಮತ್ತು ನಾವು ಎಷ್ಟು ಓದುತ್ತೇವೆ ಅಷ್ಟೇ ಬರೀಬೇಕೆಂದು ಈ ಒಂದು ಅಣುಕು ಪರೀಕ್ಷೆ ನಮಗೆ ತಿಳಿಸಿದೆ.
ಈ ಅಣುಕು ಪರೀಕ್ಷೆಯಿಂದ ನಿಮಗೆ ಲಾಭ ಆಗಿದೆಯಾ?
ಲಾಭ ಆಗಿದೆ.
ಯಾವ ರೀತಿ ಲಾಭ ಆಗಿದೆ?
ಅಣುಕು ಪರೀಕ್ಷೆ ಅಂದರೆ ನಮ್ಮ ಆ್ಯನ್ಯುವಲ್ ಎಕ್ಸಾಮ್ ಯಾವ ರೀತಿ ಬರಿತೀವಿ, ಅದೇ ರೀತಿಯಾಗಿಯೇ ನಾವು ಇಲ್ಲಿ ಇವತ್ತು ಜಹಗೀರ್ ಉರ್ದು ಶಾಲೆಯಲ್ಲಿ ಅದೇ ರೀತಿ ನಾವು ಪರೀಕ್ಷೆಯನ್ನು ನಿರ್ವಹಿಸಿದ್ದೇನೆ ಮತ್ತು ನನಗೆ ಪರೀಕ್ಷೆ ಬಗ್ಗೆ ಯಾವ ರೀತಿ ಭಯವೂ ಇಲ್ಲ.
ಆ, ತುಂಬಾ ಚೆನ್ನಾಗಿ ಎಕ್ಸಾಮ್ ಮಾಡಿದ್ದೀರಿ ನೀವು. ಓಕೆ, ಮುಂದಿನ ಬರುವ ಎಕ್ಸಾಮ್ಗಳಲ್ಲಿ ತುಂಬಾ ಚೆನ್ನಾಗಿ ಎಕ್ಸಾಮ್ ಮಾಡಲಿ ಅಂತ ನಮ್ಮ ಕಡೆಯಿಂದ ಎಲ್ಲ ನಮ್ಮ ಶುಭಾಶಯವನ್ನು ಕೋರ್ತಾ, ತಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಈ ಇಂಟರ್ವ್ಯೂವನ್ನು ಈಗ ಧನ್ಯವಾದ.
Yes sir. Thank you sir.
Veerappa Lamkar. ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದನೇ ಸ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತನೇ ಸ ಇಪ್ಪತ್ತೈದನೇ ಸಾಲಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಂದು ಒಂದನೇ ಬ್ಲಾಕು, ಅದು ಸರ್ಕಾರಿ ಪ್ರೌಢಶಾಲೆಯಲ್ಲೇ ಬರುತ್ತದೆ. ಅದ್ರಾಗೆ ಅದರಲ್ಲಿ ಇದು ಈ ಇವತ್ತು ನಡೆದಿರುವ ಎಕ್ಸಾಮ್, ಇದನ್ನು ಮ್ಯಾಕ್ ಎಕ್ಸಾಮ್ ಎಂದು ಕರೆಯಲಾಗುತ್ತದೆ. ಮ್ಯಾಕ್ ಎಕ್ಸಾಮ್ನಲ್ಲಿ ನಮಗೆ ಬಹಳ ತೊಂದರೆಗಳಿದ್ದರೂ ನಮಗೆ ಹೇಗೆ ಹೇಗೆ ಎದುರಿಸಬೇಕು ಅಂತಂದು ಹೇಳಿ ನಮಗೆ ಭಾಳ ಗೊತ್ತಾಯಿತು.
ಇದು ನಮಗೆ ಭಾಳ ಉಪಯುಕ್ತವಾಗಿದೆ. ನಮ್ಮ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಉಪಯುಕ್ತವಾಗಿದೆ. ಧನ್ಯವಾದಗಳು.
ಸರ್ಕಾರಿ ಪ್ರೌಢಶಾಲೆ ಹನುಮನಾಳ್ ಪರೀಕ್ಷಾ ಕೇಂದ್ರ ಒಂದು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪರೀಕ್ಷಾ ಕೇಂದ್ರ ಎರಡು, ಈ ಎರಡೂ ಕೇಂದ್ರಗಳಲ್ಲಿ ಇಂದು ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ಪೂರ್ವಭಾವಿ ಪರೀಕ್ಷೆ ನಡೆಯಿತು. ಈ ಒಂದು ಪರೀಕ್ಷೆಗೆ ಎಲ್ಲ ಶಾಲೆಗಳಿಂದ ವಿದ್ಯಾರ್ಥಿಗಳು ಆಗಮಿಸಿ ತಮಗೆ ಗೊತ್ತುಪಡಿಸಿರ್ತಕ್ಕಂಥ ಕೊಠಡಿ ಮತ್ತು ಆಸನವನ್ನು ತಿಳಿದುಕೊಳ್ಳಲು ಸಹಾಯಕ ಆಯಿತು. ಅಷ್ಟೇ ಅಲ್ಲದೆ ಒಂದು ಪರೀಕ್ಷೆ ಹೇಗೆ ಇರುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ವಿದ್ಯಾರ್ಥಿಗಳಿಗೆ ತಿಳಿಯಿತು. ಅನಂತರದಲ್ಲಿ ಈ ಒಂದು ಕೊಠಡಿ ಮೇಲ್ವಿಚಾರಕರ ವ್ಯವಸ್ಥೆ ಮತ್ತು ಪರೀಕ್ಷೆಯ ಒಂದು ಸಿದ್ಧತೆಯ ಬಗ್ಗೆ ಕೂಡ ಸಂಪೂರ್ಣವಾಗಿ ಸಿದ್ಧತೆಗೊಂಡರ ಬಗ್ಗೆ ಈ ಒಂದು ಪರೀಕ್ಷೆಯ ಬಗ್ಗೆ ನಮಗೆ ತಿಳಿಯಿತು. ಅಷ್ಟೇ ಅಲ್ಲದೆ ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಆಗಮಿಸಿ ಅಚ್ಚುಕಟ್ಟಾಗಿ ಬರೆದರು. ನಂತರ ಈ ಪರೀಕ್ಷೆ ಮುಗಿದ ನಂತರ ಎಲ್ಲ ವಿದ್ಯಾರ್ಥಿಗಳು ಊಟವನ್ನು ಸೇವಿಸಿ ತಮ್ಮ ತಮ್ಮ ಊರುಗಳಿಗೆ ಹೊರಟರು ಹೋದರು ಅಂತ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಂಜುನಾಥ್ ಮುತ್ತಿಗೇರಿ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಸರ್ಕಾರಿ ಪ್ರೌಢಶಾಲೆ ಹನುಮನಾಳಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಹತ್ತನೇ ತರಗತಿ ಹತ್ತನೇ ತರಗತಿ ಪರೀಕ್ಷೆಯನ್ನು ನಮ್ಮ ಶಾಲೆಯ ಒಂದನೇ ಒಂದನೇ ಸೆಂಟರಾದ ಹೈ ನಮ್ಮ ಹೈಸ್ಕೂಲ್ನಲ್ಲೇ ಬರೆಯುತ್ತಿದ್ದೇನೆ. ನನ್ನ ನನ್ನ ಬ್ಲಾಕು ಇದೇ ಇದೇ ಹೈಸ್ಕೂಲ್ನಲ್ಲಿ ಇದೆ. ಮತ್ತು ನನ್ನ ಈ ಈ ಈ ಅಣಕು ಪರೀಕ್ಷೆಯನ್ನು ನಡೆಸಿರದ ನಡೆಸುವ ನಡೆಸಿದ್ದರಿಂದ ನಮಗೆ ತುಂಬ ಸಹಾಯವಾಗುತ್ತಿದೆ. ಏಕೆಂದರೆ ಇದು ನಾವು ಹೇಗೆ ಪರೀಕ್ಷೆಯನ್ನು ಬರೀಬೇಕು ಹಾಗೆ ಮತ್ತು ನಾವು ಪರೀಕ್ಷೆಯನ್ನು ಬರೆಯುವ ಮುಂದಾಗ ಯಾವ ರೀತಿ ತೊಂದರೆಗಳನ್ನು ಎದುರಿಸುತ್ತೇವೆ ಅನ್ನುವುದನ್ನು ಮುಂಚಿತವಾಗಿ ತಿಳಿದುಕೊಂಡು ನಾವು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ತುಂಬ ಸರಳವಾಗಿ ಬರೆ ಬರೆಯಲು ಈ ಎಕ್ಸಾಮ್ ನಮಗೆ ತುಂಬ ಉಪಯುಕ್ತವಾಗಿದೆ. ಧನ್ಯವಾದಗಳು.
ಕಾರಟಗಿ ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ಸುರೇಶ್ ಅವರನ್ನು ಹೆಚ್ಚುವರಿಯಾಗಿ ನೇಮಿಸಿದ್ದಾರೆ.